Gadag ಜಿಲ್ಲೆ ಗಜೇಂದ್ರಗಡ ತಾಲೂಕು ನೆರೆಗಲ್ ಪಟ್ಟಣದಲ್ಲಿ ವಿವಿಧ ಯೋಜನೆಗಳ ಸುಮಾರು 2 ಕೋಟಿ ವೆಚ್ಚದ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಮಾಡಲಾಯಿತು. ಜೆಎಸ್ ಪಾಟೀಲ್ ಅವರು ಈ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಊರಿನ ನಾಗರಿಕರು ಕಾಂಟ್ಯಾಕ್ಟ್ ವಹಿಸಿದ್ರು ಮತ್ತು ಕಾಂಟ್ರಾಕ್ಟರ್ ವತಿಯಿಂದ ಜೆಎಸ್ ಪಾಟೀಲ್ ಅವರಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜೆಎಸ್ ಪಾಟೀಲ್ ಅವರು ಮಾತನಾಡಿ, ನೆರೆಗಲ್ ಅಭಿವೃದ್ಧಿಗಾಗಿ ಪ್ರಾಮಾಣಿಕತೆಯಿಂದ ಅಭಿವೃದ್ಧಿಗಾಗಿ ಸದಾ ನರೇಗಲ್ ಜನತೆಯೊಂದಿಗೆ ಇರುತ್ತೇನೆಂದು ಭರವಸೆಯನ್ನ ನೀಡಿದರು. Shivasangayya Shantayya Math, NKST4 news bureau, Gadag.
ಧನ್ಯವಾದಗಳು.
ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮ ಮಾಧ್ಯಮದವರು ಸಹಿತ
ಮೂಲಕ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಒಂದು ಸುಂದರ ಸಂಜೆಯ ಕಾರ್ಯಕ್ರಮದೊಳಗ ವೇದಿಕೆ ಮೇಲಿನ ಅಧ್ಯಕ್ಷರು, ಮುಖ್ಯ ಅತಿಥಿಗಳು, ಕಾರ್ಯಕ್ರಮದ ಉದ್ಘಾಟಕರಿಂದ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ.
ಪಟ್ಟಣ ಪಂಚಾಯತಿ ಕಾರ್ಯಾಲಯ ನೆರೆಗಲ್ ಮತ್ತು 2020-21ರಿಂದ ಇರೋದು 24-25ನೇ ಸಾಲಿನ 15ನೇ ಹಣಕಾಸು, ರಾಜ್ಯ ಹಣಕಾಸು ಕ್ಯಾಪಿಟಲ್ ಅಸೆಟ್ಸ್ ಈ ಒಂದು 2.5 ಕೋಟಿ ವಿವಿಧ ಕಾರ್ಯಕ್ರಮಗಳ ಭೂಮಿ ಪೂಜಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ನಿಮ್ಮೆಲ್ಲ ಪ್ರಥಮ ನೆರೆಗಲ್ ಪ್ರಥಮ ಪ್ರಜೆಗಳಾದಂಥ ಫಕೀರಪ್ಪ ಬಸಪ್ಪ ಮಳ್ಳೆಯವರೇ, ನಮ್ಮ ನಿಮ್ಮ ಮೆಚ್ಚಿನ ನಾಯಕರು, ಸಾವಿರ ಕೆರೆಯ ಸರ್ದಾರರು, ಬಡವರ ಬಂಧು ಸನ್ಮಾನ್ಯ ಶ್ರೀ ಶ್ರೀ ಜೆ ಎಸ್ ಪಾಟೀಲ್ ರೇ ಮತ್ತು ಮುಖ್ಯ ಅತಿಥಿಗಳಾಗಿರುವಂಥ ಉಪಾಧ್ಯಕ್ಷರಾದಂಥ ಗೋವರ್ಧನ ಮಠ ಕುಮಾರಸ್ವಾಮಿಗಳೇ ಮತ್ತು ಸ್ಥಾಯಿ ಸಮಿತಿಯ ಚೇರ್ಮನ್ರಾದಂಥ ಮುತ್ತಪ್ಪ ಮುಲ್ಕಿಯವರೇ ಮತ್ತು ನಮ್ಮ ನಿಮ್ಮೆಲ್ಲರ ಖ್ಯಾತ ವೈದ್ಯರಾದಂಥ ಮತ್ತು ನಮ್ಮ ಹಿರಿಯರಾದಂಥ ಕೆ.ಬಿ. ದನ್ನೂರವರೇ ಮತ್ತು ನನ್ನ ರಾಜಕೀಯ ಮಾರ್ಗದರ್ಶಕರಾದಂಥ ಎ.ಆರ್. ಮಲ್ಲನಗೌಡ್ರೆ ಮತ್ತು ಗುರುಗಳಾದಂಥ ದಡೇಸೂರ್ ಮಠ ಅವರೇ ಮತ್ತು ಪಟ್ಟಣ ಪಂಚಾಯತಿಯ ಸರ್ವ ಸದಸ್ಯರೇ ಮತ್ತು ಈ ದಿನ ಬಂದಂಥ ಎಲ್ಲ ಪತ್ರಕರ್ತರೇ, ಈ ಒಂದು ದಿವಸ ನಂಗೆ ಖುಷಿ ಅನಿಸುತ್ತೆ. ನಮ್ಮ ಶಾಸಕರಾದಂಥ ಜೆ.ಎಸ್. ಪಾಟೀಲ್ರ ಹತ್ರ ನಾನು ನನ್ನ ಪ್ರಣಾಳಿಕೆಗಳನ್ನು ತಗೊಂಡು ಹೋಗಿ, ಸರ್ ನನ್ನ ಪ್ರಣಾಳಿಕೆ ಅದಾವು, ನರೇಗಲ್ಲ ಒಂದು ಇದು ಈ ಥರ ಮಾಡಬೇಕಂತ ನಾನು ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿ ಆ ಒಂದು ವಿಷಯಗಳನ್ನು ಪ್ರಸ್ತಾವನೆ ಮಾಡಿದಾಗ, ಆಯ್ತಪ್ಪ ನೀನೆಲ್ಲ ಇದನ್ನು ಮಾಡು, ಜನರ ಬಗ್ಗೆ ಅವರು ಒಲವು ತೋರಿಸ್ಕೋ, ಜನರನ್ನ ಒಲಿಸ್ಕೋದ್ಮೇಲೆ ನಾವೆಲ್ಲ ಶಾಸಕರಾದ ಮೇಲೆ ಮುಂದಾಡೋಣ, ನಾವು ನೆರವೇರಿಸೋಣ ಅಂತ ಅನ್ನುವಂಥ ಇದನ್ನು ಹೇಳಿದರು. ಅದರ ಪ್ರಕಾರ ನೀವು ಎಲ್ಲರೂ ಜನಗಳು ಎಲ್ಲರೂ ಒಂದು ಅವರು ನಿಮಗೆ ಆಶೀರ್ವಾದ ಮಾಡಿ ಶಾಸಕರು ಆದರು. ಶಾಸಕರು ಆದಮೇಲೆ ನಾನು ಮತ್ತೊಂದು ಪ್ರಶ್ನೆ ಕೇಳಿದೆ, ಶಾಸಕರಾಗಿ ಆದಮೇಲೆ ಸರ ಮತ್ತು ಹಿಂಗೆ ನಮ್ಮ ಪ್ರಣಾಳಿಕೆ ಏನಾಯಿತು ಅಂತ ಹೇಳಿ. ಅವಾಗ ಒಂದು ಮಾತಂದ್ರು, ಐದು ಎಲ್ಲ ಒಳ್ಳೇದಪ್ಪ, ಈಗಂತೂ ನಾನು ಗ್ರ್ಯಾಂಟ್ ಅಂತೂ ಕೊಡಕ್ಕೆ ತಯಾರಿದ್ದೀನಿ ನರೇಗಲ್ಲಿಗೆ, ನಿನ್ನ ಸಮಿತಿ ಇಲ್ಲಲ್ಲ, ಸಮಿತಿ ಇಲ್ಲದಕ್ಕೆ ಏನು ಮಾಡ್ತೀನಿ ನೀನು ಅಂತ ಕೇಳಿದ್ರು. ಅವಾಗ ನಂಗೆ ಒಂದು ಥರ ಏನಪ್ಪ ಇದು ಏನು ಮಾಡೋಣ ಅನ್ನುವಂಥ ವಿಚಾರ ನಮ್ಮಲ್ಲಿ ಕೊಳೆದಾಗ ನಾವು ನರೇಗಲ್ಲಿನ ನಾಗರಿಕ ಹಿತರಕ್ಷಣಾ ಕಮಿಟಿ ಅನ್ನುವಂಥದ್ದು ಕೆರೆಗಳನ್ನು ಹೂಳೆತ್ತುವಂಥ ಕೆಲಸವನ್ನು ಮಾಡಿ ಜನರ ಜೋಡಿ ನಾವು ಎಲ್ಲ ಅರಿತು ಅವ್ರ ಜೋಡಿ ಬೆರೆತು ನಾವೆಲ್ಲ ಒಂದು ಕೆಲವೊಂದು ಕಾರ್ಯಕ್ರಮ ಮಾಡಿದ್ವಿ. ಆ ಒಂದು ವಿಚಾರವನ್ನು ನಾನು ಹಿರಿಯರ ಹತ್ರ ಎಲ್ಲರ ಹತ್ರ ಹೋಗಿ ನಾನು ಪ್ರಸ್ತಾಪ ಮಾಡಿದ್ದೆ. ಪ್ರಸ್ತಾಪ ಮಾಡಿದಾಗ ಅಭಿವೃದ್ಧಿಯ ಒಂದು ಮಾಡಬೇಕಂದ್ರೆ ಒಬ್ಬರು ಮಾಡಿದರೆ ಸಾಧ್ಯತೆ ಇಲ್ಲ, ಎಲ್ಲರೂ ಕೂಡಿದಾಗ ಅಭಿವೃದ್ಧಿ ಆಗುವಂಥದ್ದು ನಾವು ಕಂಡು ಬರ್ತೈತಿ. ಅವಾಗ ನಾವು ಎಲ್ಲ ಕೇಳಿದಾಗ ನರೇಗಲ್ಲ ಹಿರಿಯ ನಾಗರಿಕರ ಸಮಿತಿ, ನರೇಗಲ್ ಮಾಜಿ ಸೈನಿಕರ ಸಮಿತಿ, ನೌಕರ ಸಮಿತಿ, ಯುವಕರ ಸಮಿತಿ ಮತ್ತು ರೈತ ಸಂಘದ ಸಮಿತಿ, ಇವರೆಲ್ಲರೂ ಕೂಡಿ ನಮ್ಗೆ ಒಂದು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿ ನರೇಗಲ್ ಅಭಿವೃದ್ಧಿ ಮಾಡಬೇಕಲ್ಲ, ಏನು ಮಾಡೋಣ, ಇಲ್ಲ ಇದಕ್ಕೆಲ್ಲ ನಾವು ಚಿಂತನೆ ಮಾಡೋಣ, ಒಂದು ಒಳ್ಳೆ ಒಂದು ವೇದಿಕೆ ಮಾಡೋಣ, ಎಲ್ಲರೂ ಕೂಡಿ ನಾವು ಪಕ್ಷಾತೀತವಾಗಿ ಒಂದು ಒಳ್ಳೆ ಒಂದು ಕಮಿಟಿಯನ್ನು ಮಾಡಿ ನಾವು ಚಿಂತನೆ ಮಾಡೋಣ ಅನ್ನುವಂಥದ್ದು ಎಲ್ಲ ನಮ್ಮ ಹಿರಿಯರು ಅವರೆಲ್ಲ ಹೇಳಿದಾಗ ನಾವು ಅವಾಗ ನರೇಗಲ್ ಪಟ್ಟಣ ಅಭಿವೃದ್ಧಿ ಸಮಿತಿ ಅನ್ನುವುದು ಹುಟ್ಟು ಹಾಕಿದ್ವಿ. ಹುಟ್ಟು ಹಾಕಿದಾಗ ನಾವು ಚರ್ಚೆ ಮಾಡಿದ್ವಿ. ಎಲ್ಲ ರೀತಿಯಿಂದ ಚರ್ಚೆ ಮಾಡಿದಾಗ ಅವರ ಒಂದು ಹಿರಿಯರ ಮಾರ್ಗದರ್ಶನ ಅವರಲ್ಲಿ ಇದ್ದಾಗ ನಾವು ನಮ್ಮ ಸದಸ್ಯರಿಗೆ ನಾನು ಅದು ಹೇಳುವಂಥ ಕೆಲಸ ಮಾಡಿದ್ವಿ. ಆ ಸದಸ್ಯರಲ್ಲಿ ಹೇಳಿದಾಗ ಅಭಿವೃದ್ಧಿಯನ್ನ ಮಾಡಬೇಕು ಅನ್ನುವಂಥ ಒಂದು ನಾವು ಹೇಳಿದಾಗ ಅವರು ಬಹಳ ಒಳ್ಳೆಯ ಮನಸ್ಸಿನಿಂದ ನಾವು ಎಲ್ಲ ಒಗ್ಗಟ್ಟಾಗಿ ಇರ್ತೀವಿ, ಪಕ್ಷಾತೀತವಾಗಿ ನಾವು ಮಾಡೋಣ ಅನ್ನುವಂಥದ್ದು ಸಂದೇಶವನ್ನ ನಮ್ಮ ಸದಸ್ಯರೆಲ್ಲ ಕೊಟ್ಟರು. ಆ ರೀತಿಯಾಗಿ ನಾವೆಲ್ಲರೂ ಕೂಡಿದಾಗ ಅವಾಗ ಒಂದು ಸದಸ್ಯರ ಬಲ ಕೂಡಿ ಅವಾಗ ನಮ್ಮ ಅಧ್ಯಕ್ಷರಾದರು. ಅಧ್ಯಕ್ಷರ ಆದ ನಂತರ ಅವರು ಬಂದಂತ ಫಸ್ಟಿಗೆ ಬಂದಂತ ನಮ್ಮ ಅಧ್ಯಕ್ಷರಾದಂಥ ಫಕೀರಪ್ಪ ಮಳ್ಳೆಯವರು ಅವರು ರೈತರು ಹೌದು, ಬಹಳ ಮುಗ್ಧರು ಹೌದು. ಅವರು ಒಂದು ಮಾತು ಹೇಳಿದ್ರು, ಪತ್ರಿಕಾಗೋಷ್ಠಿ ಮಾಡೋ ಮುಂದೆ ನಮ್ಮ ನಡೆ ಅಭಿವೃದ್ಧಿ ಕಡೆ ಅನ್ನುವಂಥ ಘೋಷಣೆಯನ್ನು ಮಾಡಿದ್ರು. ಅಂದ್ರೆ ಇಷ್ಟೇ, ನಮ್ಮ ಅಧ್ಯಕ್ಷನೇನೈತಲ್ಲ ಅಭಿವೃದ್ಧಿಯ ಬಗ್ಗೆ ಬಹಳ ಚಿಂತನೆ, ಅವರು ಮಾತಾಡೋದಿಲ್ಲ, ಅವ್ರ ಕಾರ್ಯರೂಪ ಏನೈತೆ ಅನ್ನೋದು ಇವತ್ತ ಕಳೆದ ಒಂದು 2 ತಿಂಗಳದಾಗ ನಿಮ್ಗೆ ಗೊತ್ತಾಗಿರ್ಬೋದು. ಇವನ್ನೆಲ್ಲ ಇಂಥ ಯುವಕರು, ನಮ್ಮ ಉಪಾಧ್ಯಕ್ಷ ಆಗ್ಲಿ ಬಹಳ ಮತ್ತು ನಮ್ಮ ಸದಸ್ಯರು, ಸರ್ವ ಸದಸ್ಯರು ನಮ್ಗೆ ಒಂದು ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟ ಮೇಲೆ ನಾವು ಏನಾದ್ರೂ ಎಲ್ಲರೂ ಕೂಡಿ ಒಂದು ಒಳ್ಳೆಯ ಒಂದು ಚಿಂತನೆ ಮಾಡಬೇಕಾಯ್ತು. ಆ ಚಿಂತನೆಯ ಫಲವಾಗಿ ನಾವು ಈಗ ಒಳ್ಳೆಯ ಅಭಿವೃದ್ಧಿಯ ಒಂದು ಪಥದಾಗ ನಾವು.
ವ್ಯಾಪ್ತಿಗೆ ಬರ್ತಕ್ಕಂಥ ಅನೇಕ ಅಭಿವೃದ್ಧಿ ಕಾರ್ಯಗಳು ಸುಮಾರು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅವಕ್ಕೆ ಚಾಲನೆ ನೀಡತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಈ ಪಟೇಲವರೇ, ಉಪಾಧ್ಯಕ್ಷರು ಆದಂಥ ಶ್ರೀ ಕುಮಾರಸ್ವಾಮಿ ಕೋರ್ದಾನಮಠ ಅವರೇ, ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಆದಂಥ ಶ್ರೀ ಮುದ್ದಪ್ಪ ಮುಲ್ಕಿ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನೆರೆಗಲ್ ಪಟ್ಟಣ ಪಂಚಾಯಿತಿ ಎಲ್ಲ ಗೌರವಾನ್ವಿತ ಸದಸ್ಯರೇ, ನಮ್ಮ ನೆರೆಗಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಡಾಕ್ಟರ್ ದನ್ನೂರ್ ಅವರೇ, ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷನೇ ಶ್ರೀಮತಿ ಪೂಜಾ ಆಗಲಿ, ಅವೆಲ್ಲ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾದ್ರೆ ಇದು ತಾನಾಗೆ ಬಂದಿದ್ದಲ್ಲ. ನಮಗೆ ಪಟ್ಟಣ ಪಂಚಾಯತಿಗೆ ಒಬ್ಬ ಅಭಿವೃದ್ಧಿ ಪರ ಇರ್ತಕ್ಕಂಥ ಅಧ್ಯಕ್ಷರು, ಸದಸ್ಯರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿಯ ಸದಸ್ಯರು ಮತ್ತು ಇನ್ನಿತರ ಸದಸ್ಯರು ನಮ್ಮ ಜೊತೆ ಕೂಡಿದ ಮೇಲೆ ಇವತ್ತು ಈ ಒಂದು ಕೆಲಸ ನನಗೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಮೊದಲ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಒಳ್ಳೆ ಮನೋಭಾವದಲ್ಲಿ ಇದ್ದಾರೆ. ಏನಾದರೂ ಇರ್ತಕ್ಕಂಥ ಅವಧಿ ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಮನೋಭಾವನೆ ಇರ್ತಕ್ಕಂಥ ಇಬ್ಬರು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಅವರ ಜೊತೆ ಇರ್ತಕ್ಕಂಥ ಸದಸ್ಯರು ಕೂಡ ಇವತ್ತು ಒಂದು ಒಳ್ಳೆ ಮನೋಭಾವನೆ ಇಟ್ಕೊಂಡು ಅಲ್ಲೇ ಕೊಟ್ಟಿದ್ದಾರೆ. ಇನ್ನು ಮುಂದೆ ನನಗೂ ಕೂಡ ಅಷ್ಟೇ ಜವಾಬ್ದಾರಿ. ಇನ್ನೂ ಪಟ್ಟಣದಲ್ಲಿ ಬೇಕಾಗುವಂಥ ಅಭಿವೃದ್ಧಿ ಕಾರ್ಯಗಳಿಗೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅವನ್ನ ಮೊದಲು ಮುಗಿಸಿದ ಮೇಲೆ ಮತ್ತಿನ್ನ 2 ಎಕರೆ ಡೆವಲಪ್ ಮಾಡಿ ಮತ್ತೆ 2 ಎಕರೆಯಲ್ಲಿ ಬಡವರಿಗೆ ಸೈಟನ್ನು ಕೊಡ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ ನಮ್ಮ ತೋಟಗಟ್ಟಿ ಗ್ರಾಮದಲ್ಲಿ ಒಂದು 18 ಸೈಟ್ಗಳನ್ನು ಈಗಾಗಲೇ ಹಂಚಿಕೆ ಮಾಡಿದ್ದೇವೆ. ಇವಲ್ಲದೆ ಏನಾಗಿದೆ, ಇನ್ನ 353 ಸೈಟ್ಗಳು ಈಗಾಗಲೇ ನಿಮ್ಗೆ ನೋಂದು ಮಾಡಿದ್ದಾರೆ. ನೋಂದು ಮಾಡಿದ ಮೇಲೆ ಅವಕ್ಕೆಲ್ಲ ನಿಮ್ಗೆ ಕಬ್ಜಾ ಕೊಡೋದು ಯಾರ ಪ್ಲಾಟ್ ಎಲ್ಲಿ ಐತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ ಈಗ. ಅದಕ್ಕೆ ಅವನ್ನ ನಾವು ಮುಂದಿನ ದಿನಮಾನಗಳಲ್ಲಿ ನಮ್ಮ ಆಶ್ರಯ ಸಮಿತಿಯಲ್ಲಿ ಅವನ್ನೆಲ್ಲ ನಿರ್ಧಾರ ತೆಗೆದುಕೊಂಡು ನಿಮ್ಮೆಲ್ಲ ಸಹಕಾರ ಬೇಕು ಅದಕ್ಕೆಲ್ಲ ಮಾಡಕ್ಕೆ. ಇವತ್ತು ನಾವು ಮಾಡ್ತೀವಿ ಅಂದ್ರೆ ಶಕ್ಯನೇ ಇಲ್ಲ. ಈಗ ಹೆಂಗ ಒಂದು ಒಳ್ಳೆಯ ಮನೋಭಾವನೆ ಇಟ್ಕೊಂಡು ಇವತ್ತು ಅಭಿವೃದ್ಧಿ ಪರ ಚಿಂತನೆ ನಡೀತಾ ಇದೆ. ಆ ವಿಶೇಷವಾಗಿ ಅದಕ್ಕೂ ಕೂಡ ನಾವು ನೀವು ಎಲ್ಲರೂ ಸೇರಿ ಅವನ್ನೆಲ್ಲ ಪಾರದರ್ಶಕ ಹಂಚ್ತೇವೆ. ನೀವೇನದ್ರ ಬಗ್ಗೆ ಯಾವ ತಾರತಮ್ಯ ಬೇಡ. ಮೊದಲು ನಮ್ಮ ಆದ್ಯತೆ ಏನೈತಿ, ಯಾರಿಗೆ ನೆರೆಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಯಾವುದೇ ಗ್ರಾಮದಲ್ಲಿ ಇರಲಿ ಅವ್ರಿಗೆಲ್ಲ ನಿವೇಶನ ಮೊದಲೇ ಹಂತದಲ್ಲಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ನಾವು ಮಾಡಬೇಕು ಅನ್ನೋ ಇಚ್ಛೆ ನಮ್ದಿದೆ. ಅದಕ್ಕಂತ ವಿಚಾರದಲ್ಲಿ ನಿಮ್ಮೆಲ್ಲ ಸಹಕಾರ ಇರಬೇಕು ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಈಗ ನಾವು ಅಂಗನವಾಡಿ ಕಟ್ಟಡಗಳು ಕಟ್ಟಕ್ಕಾಗಲಿಲ್ಲ, ಜಗಳ ಬಗೆಹರಿಸಿದ್ವಿ, ಎಲ್ಲ ಮಾಡಿದ್ವಿ, ಅವ್ರ ಜಾಗ ತನ ಹೋಗಿದ್ವಿ, ಅವ್ರ ಮನೆ ತನ ಹೋಗಿದ್ವಿ. ಮತ್ತೆ ಪೂಜೆ ಮಾಡ್ಬೇಕು ಅನ್ನೋದ್ಲೆ ಮತ್ತೆ ಅದೇ ವಿಚಾರ ಬರ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಬಂದೈತೆ. ಅದಕ್ಕೆ ಇವತ್ತು ನಾವು ಬಹುಶಃ ಇನ್ನೂ 3 ಸೈಟ್ಗಳನ್ನ ಈಗಾಗಲೇ ನೀವೆಲ್ಲ ಗುರುತ ಮಾಡಿಸಿದ್ದಾರೆ. ಅವು ಎಲ್ಲಿದಾವು ಹೇಳ್ರಿ? ಎಲ್ಲಿ ಗಣೇಶ್ ಗುಡಿ ಹತ್ರ ನಿಮ್ದೊಂದು ಶಾಲೆ ಐತೆ, ಐತೆ ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆಯನ್ನ ಡೆಮಾಲಿಷ್ ಮಾಡಿ ಅಲ್ಲಿ 2 ಅಂಗನವಾಡಿಗಳನ್ನು ಕಟ್ಟಬೇಕು. ಇನ್ನೊಂದು ನಾಗರಕೆರೆ ದಾಟಿದ ಮೇಲೆ ಅಲ್ಲೊಂದು ಅಂಗನವಾಡಿ ಮಾಡಬೇಕು ಅನ್ನೋದು ಈಗಾಗಲೇ ನಿರ್ಧಾರ ಮಾಡಿದ್ದೇವೆ. ಅವರಿಗೆ ಅವ್ರವ್ರು ಯಾವುದು ಆ ಯೋಜನೆಗೆ ಖರ್ಚು ಮಾಡ್ಬೇಕನ್ನೋ ವಿಚಾರವನ್ನ ಎಲ್ಲರಿಗೆ ಜವಾಬ್ದಾರಿಯನ್ನ ಮೊನ್ನೆ ಮಾನ್ಯ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದಾರೆ. ಇವತ್ತು ನಮಗೆ ಇನ್ನು ಪಟ್ಟಣ ಪಂಚಾಯತಿಯಲ್ಲಿ ಏನು ಎಲ್ಲ ಕಡೆ ನಿಮ್ ಪೈಪ್ಲೈನ್ ಇಲ್ಲ. ಈಗ ಅದಕ್ಕೊಂದು ಅಮೃತ ಯೋಜನೆ ತಂದೀವಿ. ಸುಮಾರು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ. ಇವನ್ನೆಲ್ಲ ಹೇಳ್ಬೇಕು ನೀವು ಉಪಾಧ್ಯಕ್ಷರು, ಅಧ್ಯಕ್ಷರು. ಇವು ಬಹಳ, ಯಾಕಂದ್ರೆ ಇವು 1 ಕೋಟಿ 50 ಲಕ್ಷದ ಹೇಳ್ತೀರಿ. ಇವೇನದಾವಲ್ಲ ಬಹಳ ಪ್ರಾಮುಖ್ಯವಾದಂಥ ಕಾರ್ಯಕ್ರಮ ಇದು. ಇದೊಂದು ಪ್ರತಿಯೊಂದು ಮನೆ ಮನೆಗೆ ಕುಡಿ ನೀರು ಕಳಿಸ್ತಕ್ಕಂಥ ಯೋಜನೆ ಇದೆ. ಈಗಾಗಲೇ ಗುತ್ತಿಗೆದಾರರು ಸೆಲೆಕ್ಟ್ ಆಗ್ಯಾರ, ಕೆಲಸನೂ ಪ್ರಾರಂಭ ಮಾಡ್ಯಾರ ಈಗಾಗಲೇ ನಿಮ್ ನೆರೆಗಲ್ ಪಟ್ಟಣ ಪಂಚಾಯತಿ ವ್ಯಾಪ್ತಿ. ಇದ್ರಾಗ ಏನಿದೆ, ನೀವೆಲ್ಲ ಈಗೆಲ್ಲ ಸಾರ್ವಜನಿಕರು ನೀವೆಲ್ಲರೂ ಅದಿರಿ, ಈಗೆಲ್ಲ ಇದ್ದವರು ಬಹುಶಃ ಎಲ್ಲ ಜವಾಬ್ದಾರಿ ಅದಿರಿ. ಆ ಯೋಜನೆ ಏನೈತೆ ಅಂದ್ರೆ ನೆರೆಗಲ್ ಪಟ್ಟಣದಲ್ಲಿ ಇರ್ತಕ್ಕಂಥ ಎಲ್ಲಾ ಮನೆಗೆ.
7.255%ರಲ್ಲಿ 35,55,000 ರೂಪಾಯಿಗಳ ಒಟ್ಟು 11 ಕಾಮಗಾರಿಗಳು ಇರುತ್ತವೆ. ಅದೇ ತೆರನಾಗಿ 15ನೇ ಹಣಕಾಸಿನಲ್ಲಿ ಟೈಡ್ ಮತ್ತು ಅನ್ಟೈಡ್ ಗ್ರ್ಯಾಂಟಿನಲ್ಲಿ 1 ಕೋಟಿ 15 ಲಕ್ಷಗಳ ಕಾಮಗಾರಿಗಳಿದ್ದು ಒಟ್ಟು 14 ಕಾಮಗಾರಿಗಳಿರುತ್ತವೆ. ಅದರಲ್ಲಿ SBM 2.0ದಲ್ಲಿ 39,84,000 ರೂಪಾಯಿ 4 ಕಾಮಗಾರಿಗಳಿರುತ್ತವೆ. SBM 2.0ದಲ್ಲಿ ಕಮ್ಯುನಿಟಿ ಟಾಯ್ಲೆಟ್ ಅಂದರೆ ಸಮುದಾಯ ಶೌಚಾಲಯ ಮತ್ತು ಆಸ್ಪಿರೇಷನ್ ಶೌಚಾಲಯ, ಮೂತ್ರಾಲಯ ಹೀಗೆ ಕಾಮಗಾರಿಗಳನ್ನು ಈಗಾಗಲೇ ಭೂಮಿ ಪೂಜೆಯನ್ನು ಮಾಡಿಕೊಟ್ಟಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ಅದೇ ತೆರನಾಗಿ ನಮ್ಮ ಇಲ್ಲಿ ಒಂದು ಎಲ್ಲ ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಮಾನ್ಯ ಶಾಸಕರು ಕೂಡ ಒಂದು ಆಸೆಯಂತೆ ತಮ್ಮ ಪಟ್ಟಣದ ಎಲ್ಲ
ತಿಪ್ಪಣ್ಣ ಅವರು ವೇದಿಕೆ ಮೇಲೆ ಬರಬೇಕು.
ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ.
ಇದೆ.